ನಮಸ್ಕಾರ ಎಲ್ಲ Hubli ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ನೋಡ್ರಿ, ನಮ್ಮ ಅಕ್ಕನ ಮನೆ ಮುಂದೆ ಎಲ್ಲ ಹೂವಿನ ಗಿಡ ಎಲ್ಲ ಹಚ್ಚಾರ ಅವ್ರ. ಆಮೇಲೆ ದಾಸವಾಳ ಗಿಡ ಐತಿ, ಪಪ್ಪಾಯ ಗಿಡ ಐತಿ, ಮಲ್ಲಿಗೆ ಗಿಡ ಐತಿ, ಬಾವಿನ ಗಿಡ, ಬಾಳೆಹಣ್ಣಿನ ಗಿಡ ಐತಿ. ನೋಡ್ರಿ, ಹುಬ್ಳ್ಯಾಗ ಅಂದ್ರೆ ಮೊದಲು ಚಾ ಫೇಮಸ್. ಮೊದಲು ಎದ್ದು ಗುಟ್ಟಳೆ ಮಕ ಇಕ್ಕ ತಕ್ಕೊಂಡು ಸೀದಾ ಚಾ ಬರ್ಬೇಕು ಕೈಯಾಗ. ನೋಡ್ರಿ, ನನ್ನ ಹೆಂಡತಿ ಚಾ ರೆಡಿ ಮಾಡಿಲ್ಲ, ಚಾ ರೆಡಿ ಐತಿ ಕುಡಿ ಬರ್ರಿ ಅಂತ ಕರೆ ಅಂತಲೇ. ನನ್ನ ಮಗಗೂ ಚಾ ಕುಡಿಸಿ ಸ್ವಲ್ಪ ಬಿಸ್ಕೆಟ್ ತಿನ್ಸ ಅಂತಾಳೆ. ಅವ್ನು ನೋಡಿದ್ರೆ ತಿನ್ನೋದಿಲ್ಲ ಅಂತ ಅಂತಾನೆ. ಯಾಕಂದ್ರೆ ಅವಂಗ ಆರಾಮಿಲ್ರಿ, ಭಾಳ ಸುಸ್ತಾಗೈತೆ ಅವಂಗ. ಅದಕ್ಕೆ ಸ್ವಲ್ಪ ನಾವು ದವಾಖಾನಿಗೆ ಹೋಗ್ಬೇಕು ಅವ್ನು ಕರ್ಕೊಂಡು. ಸ್ವಲ್ಪ ಚಾ ನೀರು ಕುಡಿಯ ಅಂತಾನೆ, ಚಾ ಬಿಸ್ಕೆಟ್ ಏನು ತಿನ್ನ ಅಂತಿಲ್ಲ, ಭಾಳ ಇದಾಗೈತೆ ಅವಂಗ. ಎಲ್ಲಮ್ಮಗೆ ನಮಸ್ಕಾರ ಮಾಡ್ಕೊಂಡು ಬರ್ರಿ, ನಾವು ಜಳಕ ಸ್ವಲ್ಪ ಫ್ರೆಶ್ ಆದ್ವಿ. ನಾನು ನನ್ನ ಮಗ ಏನು ಜಳಕ ಮಾಡಲಿಲ್ಲ, ಇದಕ್ಕಂದ್ರೆ ಆರಾಮಿದ್ದಿದ್ದಿಲ್ಲ ಅವಂಗ, ಹಂಗಾಗಿ ಜಳಕ ಮಾಡಿಸ್ಲಿಲ್ಲ ನಾವು ಅವಂಗ. ನೋಡ್ರಿ ಹೆಂಗ್ ಕುಂತಾನ, ಇಷ್ಟು ಆಕ್ಟಿವ್ ಅದಾನಂದ್ರೆ ಅವ. ಈಗ ಆರಾಮಿಲ್ಲ ಅವ್ನ್ 2 ದಿವಸ ಆತ, ಭಾಳ ಡಲ್ ಆಗ್ಯಾನ. ನನಗೆ ಒಂದ್ ಸ್ವಲ್ಪ ಅಳು ಬರತೈತಿ ಮುಂದೆ. ಹಿಂಗೆ ಕುಂದ್ರು ನನ್ನ ಮಗನ ಅಲ್ರಿ ಅವ. ನನಗೆ ಒಂದ್ ಟೈಪ್ ಬೇಜಾರ ಅಂತೈತಿ ನೋಡ್ರಿ. ಬಾಯ್ ಮಾಡ ಬಾಯ್ ಅಂತಂದ್ರೆ ಬಾಯ್ ಮಾಡ್ತಿದ್ದ ಅವ. ಹಿಂಗಾಗಿ ಭಾಳ ಬೇಜಾರಾಗೈತೆ ನನಗೂ ಈಗ ಅವ ಇಲ್ಲ ಅಂದಕ್ಕೆ. ನೋಡ್ರಿ, ಇದು ನನ್ನ ಬಂಗಾರಿ, ಇದು ನನ್ನ ಗಾಡಿ. ನಾನು ನನ್ನ ಹೆಂಡತಿ ನೋಡ್ರಿ ಇಲ್ಲೇ ಡೈಲಿ ಈವ್ನಿಂಗ್ ಬಂದಿಲ್ಲಿ ಅಡ್ಡಾಡ್ತಿರ್ತೇವೆ, ಏನಾರ ಮಾತಾಡ್ಕೊಂತ. ಹಿಂಗ ಕಷ್ಟ ಸುಖ ಗಂಡ ಹೆಂಡತಿ ಇರ್ತಾವಲ್ಲ ಸಂಸಾರದು, ರಟ್ಟು ಮಾಡ್ಬಿಡೋದು ಅವನ್ನ ಎಲ್ಲ ರಟ್ಟು ಮಾಡ್ಬಿಡೋದು ಅವ್ನು ಸಂಸಾರ ಕೊಟ್ಟಿರ್ತಾವ, ರಟ್ಟು ಮಾಡ್ಬಿಡೋದು ಅಂತಾರಲ್ಲ ಹಂಗ. ಇಲ್ಲಿ ಮ್ಯಾಗ ಬಂದು ಹಂಗ ಸುಮ್ಮನೆ ಏನಾರ ಮಾತಾಡ್ತಿರ್ತೇವೆ ಸ್ಲ್ಯಾಬ್ ಮ್ಯಾಗ. ಇನ್ನು ಕನ್ಸೀವ್ ಅದಾಳ ಈಗ 4 ಮಂತ್ಸ್ ಆತ. ಮೊನ್ನೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬಂದೇವಿ. ಅದನ್ನು ಒಂದು ನಿಮ್ಗೆ ರಿಪೋರ್ಟ್ ತೋರಿಸ್ತೀನಿ, ಒಂದು vlog ಮಾಡಿ ನೋಡುವಂತ. ಏನಾಕೈತೆ ಅಂತ ನಂಗೂ ಕ್ಯೂರಿಯಾಸಿಟಿ ಐತದ. ಲಾಸ್ಟ್ ಟೈಮ್ ಆಗಿದ್ದ ನಮ್ದು 156 BPL ಅಂತ ಬರ್ತೈತೆ ಅದು ಹಾರ್ಟ್ ಬೀಟ್ ಇದ್ದಾಗ ನನ್ನ ಮಗ ಹುಟ್ಟಿದ. ಇದು ನೋಡ್ರಿ, ಇದು ಅವ್ರ ಮನೆಯಲ್ಲೇ ರೀ ಇದು. ಇದು ಗೋಧಿ ಹಿಟ್ಟಿನ ದೋಸೆ ಮಾಡ್ಯಾರ ನೋಡ್ರಿ ಇಲ್ಲಿ. ಇವತ್ತು ಮಸ್ತ್ ನನಗೆ ಭಾಳ ಇಷ್ಟ ಅದ ಗೋಧಿ ಹಿಟ್ಟಿನ ದೋಸೆ, ಜೋಳದ ಹಿಟ್ಟಿನ ದೋಸೆ. ನೋಡ್ರಿ, ಹಿಂಗೆ ಮಾಡ್ಕೊಂಡೆ ತಿಂದ್ರೆ ಮಸ್ತ್ ಮಜಾ ಬರ್ತೈತಿ, ಕ್ರಿಸ್ಪಿ ಆಗಿರ್ತೈತಿ ಅದ. ಅಕ್ಕಿ ಅಕ್ಕಿ ನೆನೆಯಾಕ ಬೇಡ ಇದಕ್ಕೆ, ಹಿಟ್ಟು ತೊಗೊಂಡು ಕಲ್ಸೋದು ತಿನ್ನೋದು.
ಮಸ್ತ್ ಆಗೈತೆ ನೋಡ್ರಿ ಅವನು ವಡೆ ನೋಡ್ರಿ. ಆದ್ಮ್ಯಾಗ ದವಾಖಾನಿಗೆ ಹೊಂಟಿವಿ ನಾವು ನನ್ನ ಮಗ ಕರ್ಕೊಂಡು. ಯಾಕಂದ್ರೆ ಭಾಳ ಹುಷಾರಿದ್ದಿಲ್ಲ ಅವಂಗ, ನನಗೂ ಕೆಲ್ಸಕ್ಕೆ ಹೋಗಕ್ ಆಗ್ಲಿಲ್ಲ. ಅದ್ರ ಸಂಬಂಧ ನಾನು ದವಾಖಾನೆ ಹೋಗ್ಬೇಕಂತಂದು ಅವ್ನ್ ಕರ್ಕೊಂಡೆ. ಭಾಳ ಆರಾಮಿದ್ದಿಲ್ಲ, ಅದ್ರ ಸಂಬಂಧ ನಾನು ಕೆಲಸ ಸುಟ್ಟಿ ಮಾಡಿದ್ದೆ ನೋಡ್ರಿ. ನಮ್ಮ ಪಾರ್ಟ್ನರು ರೆಡಿ ಆಗ್ಯಾರ ಈಗ. ರೆಡಿ ಆಗ ನೋಡ್ರಿ ಹೆಂಗ್ ಬರಂತಾರ ಅಲ್ಲಿ ಡಾನ್ ಗತೆ. ಹಿಂದೆ ಏ ಡಾನ್ ಬಂದ್ರಪ್ಪ. ಇನ್ನು ನೋಡ್ರಿ ಅಲ್ಲಿ ನೋಡ್ರಿ, ಈಗ ದವಾಖಾನೆಗೆ ಇದೇವಿ. ನನ್ನ ಮಗ ನೋಡ್ರಿ ಪೂರ್ತಿ ಡಲ್ ಆಗ್ಬಿಟ್ಟನ್ರಿ. ನಾನು ನೋಡಕ ಅಂತಿಲ್ಲ. ನೋಡಿದ್ರೆ ನನಗೆ ಭಾಳ ಬೇಜಾರ ಅಂದೈತಿ. ಭಾಳ ಅಂದ್ರೆ ಭಾಳ ರೀ. ಊಟನ ಮಾಡಿಲ್ಲ 2 ದಿವಸ. ಅವ್ನಿಗೆ ಅವ್ನು ಮುಗಿಸಿದ್ವಿ. ಈಗ ನನ್ನ ಹೆಂಡತಿಗೂ ಸ್ವಲ್ಪ ಚೆಕಪ್ ಮಾಡಿಸ್ಬೇಕಂತಂದು 4 ಮಂತ್ಸ್ ಆತ. ಇಂಜೆಕ್ಷನ್ ಇರ್ತಾವ, ಮಾಡಿಸ್ಬೇಕಂತ ಬಂದ್ವಿ. ಇಲ್ಲಿ ನೋಡಿದ್ರೆ 12 ಗಂಟೆಗೆ ಬಂದ್ವಿ ನಾವು. ಇಲ್ಲೇ 1 ಗಂಟೆಗೆ ಬರ್ತಾರಂತಂದ್ರು ಅವ್ರು. ನನ್ನ ಮಗಗೂ ಭಾಳ ತ್ರಾಸ ಆಗತ್ತೈತೆ ಅಂತಂದು ನಾವು ಏನು ತೋರಿಸ್ಕೊಲಿಲ್ಲ. ಇದು ಬಂದು ಹೊಸೂರ್ ಕಡೆ ಐತೆ ನೋಡ್ರಿ. ಇದು ವಿಕಾಸ್ ನಗರ ಅಂತಂದು ಪೆಟ್ರೋಲ್ ಪಂಪ್ ಐತ್ರ, ಅದ್ರ ಹಿಂದ್ಗಡೆನೆ ಐತಿ. ಮನೆಗೆ ಬಂದ್ವಿ. ಮನೆಗೆ ಬಂದು ನೋಡ್ರಿ, ನನ್ನ ಮಗ ಭಾಳ ಅಳಾತಿದ್ದ, ಗಾಡಿ ಗಾಡಿ ಅಂತಂದ. ಇವ್ ನೀರಿನ ಗಾಡಿ ಹಳ್ಳ್ಯಾಗ ಇರೋಲ್ರಿ ಇದು, ಹಳ್ಳ್ಯಾಗ ಇರೋದಿಲ್ಲ. ಈಗ ನೀರಿನ ಗಾಡ್ಯಾಗ ಆಡಿಸ್ಬೇಕ್ರಿ ಅವಂಗ. ಊಟ ಮಾಡಿಸುವಾರು ಇದ್ರಾಗ ಕುಂತು ಮಾಡಿಸ್ಬೇಕು ಅವಂಗ, ಅಡ್ಡಾಡ್ಸ್ಕೊಂತ. ಹಂಗಂದ್ರ ಊಟ ಮಾಡ್ತಾನ ಅವ, ಇಲ್ಲಂದ್ರ ಮಾಡೋದಿಲ್ಲ. ಹಿಂಗಾಗಿ ಆಟ ಆಡ್ಸ್ಕೊಂಡ್ ಕುಂತಾರೆ ಅವ್ನ್. ಸಾಯಂಕಾಲ ಸಾಯಂಕಾಲ ಆಗಿಂದ ನಮ್ಮ ಮನ್ಯಾಗ ಏನ್ ಮಾಡಿದ್ರು ನೋಡ್ರಿ ಅಡಿಗೆ. ತತ್ತಿ ಸಾರು ಮಾಡ್ಯಾರ, ಆಮೇಲೆ ಬ್ಯಾಳಿ ಸಾರು ಮಾಡ್ಯಾರ. ಹಂಗಂದ್ರ ಇವ್ರು ನಮ್ಮ ಅಕ್ಕಾರ ಚಿಕನ್ ಗಿಕ್ಕನ್ ಏನ್ ತಿನ್ನೋರಲ್ರಿ ಇವ್ರು. ನನ್ನ ಹೆಂಡತಿ ನೋಡ್ರಿ, ಉಳ್ಳಾಗಡ್ಡಿ ಕೊಡ ಅಂತ ಒಂದೊಂದ್ ಪೀಸ್. ಇವ್ರ ಮನ್ಯಾಗ ಉಳ್ಳಾಗಡ್ಡಿ ಭಾಳ ಕಮ್ಮಿ ಅದಾವ, ಅದಕ್ಕೆ ಉಳ್ಳಾಗಡ್ಡಿ ಒಂದೊಂದ್ ಪೀಸ್ ಕೊಡ ಅಂತಾರ ನೋಡ್ರಿ. ಮತ್ತೆ ನೋಡ್ರಿ ಇಲ್ಲಿ ಬಾಂಡೆ ನೋಡ್ರಿ ಹೆಂಗ್ ಹೋಗೋದಾರ ನೋಡ್ರಿ. ಅವ್ನ ಹಂಗ ಇಡಬಾರ್ದೆಲ್ಲ, ತೊಳಿಬೇಕು ಸ್ವಚ್ಛಗ, ಕ್ಲೀನಾಗಿ ಇಡ್ಬೇಕು. ರೊಟ್ಟಿ ನೋಡಿ ಒಂದ್ ತಟ್ಟಿನ ಹೊಡಬಿಟ್ಟಾರ, ಇಡ್ಲಿ ಕಾಳು ಮಾಡ್ಯಾರ, ನಾ ತಿನ್ನೋದಿಲ್ಲ. ಇದು ನೋಡ್ರಿ, ಇದು ಇವ್ರು ಮಾಡಿದ್ದು ಇವತ್ತು ಪಲ್ಯ ಎಲ್ಲ ಅಡಿಗೆ ಇವತ್ತು ಮಾಡಿದ್ದು ಇವ್ರ. ನೋಡ್ರಿ, ಚಲೋ ಮಾಡ್ಯಾರ. ಆದ್ರು ನನಗಂತಲ್ಲಿ ಇಟ್ಟಾರ ನೋಡ್ರಿ. ಈಗ ತಾಟಕ್ಕೆ ಇಟ್ಟಾರ ನೀರ್ ಗೀರೆಲ್ಲ, ನನ್ನ ಹೆಂಡ್ತಿ ಇಟ್ಟಾಳೆಲ್ಲ. ಚಲೋ ಆಗೈತಿ ನೋಡ್ರಿ ಇದು, ನೋಡಕ್ಕೂ ಚಲೋ ಕಾಣತೈತಿ. ಮಸ್ತ್ ಜಡೆಯ ನಾನು. ಮತ್ತೆ ಮಾಡೋದು ತತ್ತಿ ಸಾರು ಇತ್ತು. ಇವ್ರು ಚಿಕನ್ ಗಿಕನ್ ಅಂತೂ ಮಾಡೋದಿಲ್ಲ ಮನ್ಯಾಗ, ಹಿಂಗಾಗಿ ತತ್ತಿ ಸಾರು ಇತ್ತು, ಮಸ್ತ್ ಜಡಿದೆ. ಈ vlog ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಗಂಟಿ ಹೊಡ್ರಲ್ಲ ಮತ್ತೆ.